ನಾವು ಈಗ GPFನಲ್ಲಿ ಹೇಗೆ ನಿಮ್ಮ ವಿವರಗಳನ್ನು ತೆಗೆದು ಅಂತ ನೋಡೋಣ. ಮೊದಲು ವೆಬ್ಸೈಟ್ಗೆ ಹೋಗಬೇಕು. www.agkr.cag.gov.in ಅಂತ ಟೈಪ್ ಮಾಡಿ ಬ್ರೌಸರಲ್ಲಿ ಎಂಟರ್ನ ಕ್ಲಿಕ್ ಮಾಡಿ. ಆಗ GPF ಮಾಹಿತಿ ಪಡೆಯುವಂಥ ವೆಬ್ಸೈಟ್ ಓಪನ್ ಆಗಿದೆ. ಇಲ್ಲಿ ಕೆಳಭಾಗದಲ್ಲಿ ನೋ your pension status ಪಕ್ಕದಲ್ಲಿ ನೋ your GPF ಸ್ಟೇಟಸ್ನ ಕ್ಲಿಕ್ ಮಾಡಿ. ಆಗ ಒಂದು ಮೆನು ಓಪನ್ ಆಗುತ್ತೆ. ಅದರಲ್ಲಿ ಕೆಳಭಾಗಕ್ಕೆ ಬನ್ನಿ, already registered users click here to login ಪಕ್ಕದಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀವಿ. ಇದನ್ನು ರಿಜಿಸ್ಟ್ರೇಷನ್ನ ಕ್ಲಿಕ್ ಮಾಡಿ. ನಾವು ರಿಜಿಸ್ಟ್ರೇಷನ್ ಮಾಡಬೇಕಾದ್ರೆ ಮೊದಲು ಸೀರೀಸ್ ಕೇಳ್ತಾ ಇದೆ, GPF series. ನಂದು EDN series, ನಾನು ಕ್ಲಿಕ್ ಮಾಡಿದೆ. ಮತ್ತು GPF account number ನಿಮ್ಮ ಪೇ ಸ್ಲಿಪ್ಪಲ್ಲಿ, ನಿಮಗೆ ಕೊಟ್ಟಂತಹ ವಿವರದಲ್ಲಿ ಸಿಗುತ್ತೆ ಅದು. ಅದನ್ನು ಟೈಪ್ ಮಾಡಿ. ಟೈಪ್ ಮಾಡಾದ್ಮೇಲೆ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಆಗ್ತಾ ಇದೆ. ಸಬ್ಮಿಟ್ ಅಂತ ಬಂದ ತಕ್ಷಣ ನಿಮ್ಮ ನೇಮು ಡಿಸ್ಪ್ಲೇ ಆಗುತ್ತೆ. ಅದು ನಿಮ್ಮ ನೇಮ್ ಆಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲದೆ ಹೋದರೆ ನೋ ಅಂತ ಕೊಡಿ. ನಾನು ನನ್ನ ನೇಮ್ ಅದು ಎಸ್ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟು ಡೇಟ್ ಆಫ್ ಬರ್ತ್ ಕೇಳ್ತಾ ಇದೆ. ನನ್ನ ಡೇಟ್ ಆಫ್ ಬರ್ತ್ ನಾನು ಕೊಡ್ತಾ ಇದ್ದೀನಿ. ನೆಕ್ಸ್ಟು ಡೇಟ್ ಆಫ್ ಜಾಯ್ನಿಂಗ್ ಕೇಳ್ತಾ ಇದೆ, ನೀವು ಅಪಾಯಿಂಟ್ಗೆ ಯಾವಾಗ ಜಾಯ್ನ್ ಆಗಿದ್ದು ಅಂತೇಳಿ. ನಾನು ಡೇಟ್ನ ಟೈಪ್ ಮಾಡಿದೆ. ಮತ್ತು ಪಾಸ್ವರ್ಡ್ ನಿಮಗೆ ಮಿನಿಮಮ್ ಅಂದರೆ 6 ಲೆಟರ್ಗಿಂತ ಕಡಿಮೆ ಇರಬಾರ್ದು, 6 ಲೆಟರ್ಗಿಂತ ಹೆಚ್ಚಾಗಿರ್ಬೋದು ಬೇಕಾದರೆ. ನಾನು ಇಷ್ಟ ಬಂದರೆ ನಿಮ್ಮ 6 ಲೆಟರ್ನ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡುತ್ತೆ. ನೋಡಿ, ಇಲ್ಲಿ ಕೆಳಭಾಗದಲ್ಲಿ ರಿಜಿಸ್ಟರ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಈಗ ನಾನು ರಿಜಿಸ್ಟರ್ ಆಗಿದ್ದೇನೆ. ಈ ರೀತಿ ನಾವು GPFನಲ್ಲಿ ರಿಜಿಸ್ಟರ್ ಆಗ್ಬೋದು. ನಾವು ಈಗಾಗಲೇ GPF ಮಾಹಿತಿಯನ್ನು ಪಡೆಯೋದಕ್ಕೆ GPF ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ. ಈಗ ಹೇಗೆ ನಾವು ಲಾಗಿನ್ ಆಗಿ ವಿವರವನ್ನು ಪಡೆಯೋದು ಅಂತ ನೋಡೋಣ. ಅದಕ್ಕೆ ನಾವು ವೆಬ್ಸೈಟ್ಗೆ ಹೋಗಿದ್ದೀವಿ. ಆ ವೆಬ್ಸೈಟ್ನಲ್ಲಿ ಮಾಮೂಲಿ ನಿಮ್ಗೆ ಗೊತ್ತಿರೋ ಹಾಗೆ ನೋ your GPF ಸ್ಟೇಟಸ್ನ ಕ್ಲಿಕ್ ಮಾಡಬೇಕು. ಅದರಲ್ಲಿ ನಾವು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ಇಲ್ಲಿ ನೀವು already registered user click here to login ಅದನ್ನು ಕ್ಲಿಕ್ ಮಾಡಿ. ರಿಜಿಸ್ಟ್ರೇಷನ್ ಬೇಕಾಗಿಲ್ಲ. ಈಗ ಕ್ಲಿಕ್ ಮಾಡ್ತಿದ್ದೀನಿ.
ಈಗ ಒಂದು ಮೆನು ಓಪನ್ ಆಗಿದೆ. ಇಲ್ಲಿ ಮೊದಲು ಸೀರೀಸ್ ಕೇಳ್ತಾ ಇದೆ. ನಂದು EDN series, ನಂದು EDN ಅಂತ ಟೈಪ್ ಮಾಡಿದೆ. ಮತ್ತು ನಂದು GPF account number, GPF account number ಕೇಳ್ತಾ ಇದೆ. ಅದು ನನಗೆ ಗೊತ್ತಿದೆ, ಅದನ್ನು ನಾನು ಬ್ಲರ್ ಮಾಡ್ತೀನಿ, ಯಾಕೆಂದರೆ ನಿಮ್ಗೆ ಯಾರು ಗೊತ್ತಾಗಬಾರ್ದು ಅಂತೇಳಿ ಟೈಪ್ ಮಾಡಿದೆ. ನೆಕ್ಸ್ಟ್ ಪಾಸ್ವರ್ಡು, ನಾನು ಹಳೇದು ರಿಜಿಸ್ಟ್ರೇಷನ್ಗೆ ಏನು ಪಾಸ್ವರ್ಡ್ ಕೊಟ್ಟಿದ್ದೀನಿ 6 ನಂಬರ್ದು, ಅದನ್ನು ಕೊಟ್ಟೆ. ನೆಕ್ಸ್ಟ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದೆ. ಓಪನ್ ಆಯ್ತಾ ಇದೆ. ಓಪನ್ ಆಯಿತು. ನನಗೆ ಲಾಸ್ಟ್ ಇಯರ್ ಅಂತ ಹೇಳಿದ್ರೆ 2012 ಮತ್ತು 13 ಮಾಹಿತಿ ಬೇಕಾಗಿದೆ. ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಡ್ತೀನಿ. ಸಬ್ಮಿಟ್ ಅಂತ ಕೊಡೋಣ, ಕೊಟ್ಟೆ. ಇದನ್ನು ಪಡೆಯೋದಕ್ಕೆ ಆಕ್ರೋಬ್ಯಾಟ್ ರೀಡರ್ ಬೇಕಾಗಿದೆ. ಇದನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕು. ಅದರ ವೆಬ್ಸೈಟಿಂದ ನೀವು ಫ್ರೀಯಾಗಿ ಇನ್ಸ್ಟಾಲ್ ಮಾಡ್ಕೋಬೋದು. ಡೌನ್ಲೋಡ್ ಮಾಡಿಕೊಂಡು ಓಪನ್ ಆಯ್ತಾ ಇದೆ. ಈಗ ಓಪನ್ ಆಗಿದೆ. ಇದು ನನ್ನ ಮಾಹಿತಿ ಓಪನ್ ಆಯಿತು. ಇದನ್ನು ಸೇವ್ ಮಾಡಬೇಕು. ಅಲ್ಲಿ ಮೇಗಡೆ ಹೋಗಿ ಸೇವ್ ಪೇಜ್ ಆ್ಯಸ್ ಅಂತ ಕ್ಲಿಕ್ ಮಾಡಿ ಅಲ್ಲಿ ಡೆಸ್ಕ್ಟಾಪ್ ಮೇಲೆ ಡೆಸ್ಕ್ಟಾಪಲ್ಲಿ ನಾನು ಸೇವ್ ಮಾಡ್ತಾ ಇದ್ದೀನಿ. ಸೇವ್ ಅಂತ ಕೊಟ್ಟರೆ ಸೇವ್ ಆಗಿದೆ. ಈಗ ನಾವು ಹಿಂದೆ ಬಂದು ಲಾಗೌಟ್ ಮಾಡೋಣ. ಲಾಗೌಟ್ ಮಾಡಿದೆ, ಲಾಗೌಟ್ ಆಗಿದೆ. ಈಗ ಮಿನಿಮೈಸ್ ಮಾಡಿದೆ. ಕೆಳಭಾಗದಲ್ಲಿ ನನ್ನ ಮಾಹಿತಿ ಬಂದಿದೆ. ಅದನ್ನು ಈಗ ಓಪನ್ ಮಾಡ್ತಿದ್ದೇನೆ. ಓಪನ್ ಆಯ್ತಾ ಇದೆ. ಓಪನ್ ಆಯಿತು. ಈಗ ನಾವು ಬೇಕಾದ್ರೆ ಪ್ರಿಂಟ್ ಅಂತ ಕೊಟ್ಟರೆ ನಮ್ಮ ಮಾಹಿತಿ ಪ್ರಿಂಟ್ ಆಗಿ ನಮಗೆ ಸಿಗುತ್ತೆ. ಹೀಗೆ ನಾವು ಲಾಗಿನ್ ಆಗಿ ನಮ್ಮ ಮಾಹಿತಿಯನ್ನು ಪಡ್ಕೋಬಹುದು.